ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಒಬ್ಬ ಪ್ರಿನ್ಸಿಪಾಲ್ ಅನ್ನ ಕಿತ್ತೋಗ್ತದೆ ಅಂದ್ರೆ ಅರ್ಥ ಗೊತ್ತಿದೆಯಾ ಶಾಸಕ ಮಂಜುನಾಥ್ ಅವರೇ? ಶಿಸ್ತಿನ ಸಿಪಾಯಿಗಳಾಗಿದ್ದಂತ ಕಾಂಗ್ರೆಸ್ ಪಕ್ಷವನ್ನ ಈ ನಕಲಿ ಶಾಸಕ ಬಂದು ಇವತ್ತು ದುರಂಕಾರದಿಂದ ಮೆರೀತಾ ಇದ್ದಾನೆ ಬಂಧುಗಳೇ. ಇವತ್ತು ಎಷ್ಟು ಮಾತ್ರ ದುರಂಕಾರದಿಂದ ಮೆರೀತಾನೆ ಅಂದ್ರೆ ಗುರುಬೋಧನೆ ಅನ್ನೋದೇ ಇಲ್ಲ ರೀ ಈ ಮನುಷ್ಯನಿಗೆ. ಗುರುಬೋಧನೆ ಅರ್ಥ ಗೊತ್ತಿಲ್ಲದ ಶಾಸಕ ಇವನು. ನಾನು ಹೇಳೋದು, ಒಬ್ಬ ಶಾಸಕರಿರೋಂಥ ಘನತೆ ಗೌರವ ಏನನ್ನ ಇರ್ಬೇಕಾಗಿದ್ದಿದ್ರೆ ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ, ಒಬ್ಬ ಲೆಕ್ಚರರ್ಗಳ ಮುಂದ್ಗಡೆ, ಒಬ್ಬ ಪ್ರಿನ್ಸಿಪಾಲ್ ಅನ್ನ ರಿಟೈರ್ಡ್, ಇವತ್ತು ನಾಳೆ ರಿಟೈರ್ಡ್ ಆಗೋ ಪ್ರಿನ್ಸಿಪಾಲ್ ಅನ್ನ ಮಾತಾಡಪ್ಪ ಅಂದ್ರೆ ಕಿತ್ತೋಗ್ತದೆ ಅಂತ ಹೇಳ್ತಾನೆ ಮುಂದ್ಗಡೆ. ಏನ್ ಕಿತ್ತೋಗ್ತದೆ? ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ, ಒಬ್ಬ ಲೆಕ್ಚರರ್ ಸಬಾರ್ಡಿನೇಟ್ ಮುಂದ್ಗಡೆ ಒಬ್ಬ ಪ್ರಿನ್ಸಿಪಾಲ್ ಅನ್ನ ಕಿತ್ತೋಗ್ತದೆ ಅಂದ್ರೆ ಅರ್ಥ ಗೊತ್ತಿದ್ಯಾ ಶಾಸಕ ಮಂಜುನಾಥ್ ಅವರೇ? ನಿನ್ ನಾಚಿಕೆ ಆಗ್ಬೇಕಲ್ಲ. ಆ ಜೂನಿಯರ್ ಕಾಲೇಜ್ ಒಬ್ಬ ಸಭೆಯಲ್ಲಿ ಹೋಗಿ ಹೇಳ್ತೀಯ ನೀನು ಮಕ್ಕಳಿಗೆ, ಯಾರು ನ್ಯೂಸ್ ಪೇಪರ್ ಓದ್ಬೇಡಿ ಅಂತ ಕೇಳ್ತೀಯ ನೀನು. ನಿನ್ಗೇನು ಅರ್ಹತೆ ಇದೆ ರೀ? ನ್ಯೂಸ್ ಪೇಪರ್ ಓದಿದ್ರೆ ವಿದ್ಯಾವಂತರಿಗೆ ಗೊತ್ತಿದೆ ನ್ಯೂಸ್ ಪೇಪರ್ ಅಲ್ಲಿ ಏನಿದೆ ಅಂತ, ಹೋರಾಟಗಾರರಿಗೆ ಗೊತ್ತಿದೆ ನ್ಯಾಯಾಂಗ ವ್ಯವಸ್ಥೆ ಇಷ್ಟು ಕೆಟ್ಟೋಗಿದೆ ಅಂತ. ಉನ್ನತ ಶಿಕ್ಷಣ ಮಂತ್ರಿಗಳ ಮುಂದೆ ನೀನು ಚೀಮಾರಿ ಹಾಕ್ತಾರೆ ಸ್ಟಾಫು, ಬಾತ್ರೂಮ್ದಲ್ಲಿ ನೀರು ವ್ಯವಸ್ಥೆ ಇಲ್ಲ ಅಂತ ಅಲ್ಲಿ ಕೇಳಿದ್ದೆ ತಪ್ಪಾಗೈತಾ? ಆ ಮಂತ್ರಿ ಹೇಳ್ತಾರೆ ನೀವು ಮಹಿಳಾ ಕಾಲೇಜಿನಲ್ಲಿ ನಡೆಯೋ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳ್ತಾರೆ. ಇದು ಎಲ್ಲಾ ಮನಗಂಡ ಶಾಸಕರು ಉದ್ರೇಕದಿಂದ ಮಾತಾಡ್ತಾರೆ, ಕಿತ್ತೋಗ್ತಾರೆ ಇನ್ನೊಂದ್ಸರಿ ದೂರ ಹೇಳಿದ್ರೆ ನೀವು ಮಂತ್ರಿಗೆ ಅಂತ ಮಾತಾಡ್ತಾರೆ. ಎಷ್ಟು ಮಾತ್ರ ಇದೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಗೌರವ ತೋರಂತ ಶಾಸಕ ಕೊತ್ತೂರು ಮಂಜುನಾಥ್ ಅವರನ್ನ ನಾವು ಪಾಪಸ್ಕಳ್ಳಿ ಇದ್ದಂಗೆ, ಈ ಮನುಷ್ಯ ಪಾಪಸ್ಕಳ್ಳಿ ಇದ್ದಂಗೆ ಬಂಧುಗಳೇ. ಪಾಪಸ್ಕಳ್ಳಿ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆಲ್ರಿಗೂ ಕೂಡ. ಎಷ್ಟು ಡೇಂಜರ್ ಅಂದ್ರೆ ಅಷ್ಟು ಡೇಂಜರ್ ಇದ್ದಾನೆ ಈ ಮನುಷ್ಯ. ಇಂಥ ಮನುಷ್ಯರನ್ನ ನಾವು ಬೆಳಗ್ಗೆ ಹಾಕ್ಬಿಟ್ಟು ಓಟ್ಗಳು ಹಾಕಿದ್ರಲ್ಲ. ಇವತ್ತು ನಮ್ಮ ಅಕ್ಕನ ತಂಗಿಯವ್ರು ಹೇಳ್ತಾ ಇದ್ರು, ಅಣ್ಣ ನಾವೆಲ್ಲ ಓಟ್ ಹಾಕ್ಬಿಟ್ಟಿದ್ವಿ ಆ ಮನುಷ್ಯನಿಗೆ ಅಂತ. ನಿನಗೆ ನಾಚಿಕೆ ಆಗ್ಬೇಕು, ನಿನಗೆ ನಾಚಿಕೆ ಆಗ್ಬೇಕು ಕೊತ್ತೂರು ಮಂಜುನಾಥ್ ಅವರೇ. ಆ ಶಾಸಕಿಯಾಗಿ ಯಾಮಾರಿಸಿ ಏನೋ ಸಿಂಗಪುರ್ ಮಾಡ್ತೀನಿ, ಏನೋ ದುಬಾಯ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟಂತ ಶಾಸಕ ನೀನು ದರ್ಪದಿಂದ ಮೆರೀತಾ ಇದೆಯಲ್ಲ. ಜಿಲ್ಲಾ ಪಂಚಾಯತಿಯಲ್ಲಿ 2 ಕೋಟಿ ರೂಪಾಯಿಯನ್ನ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ತಂದಂತ ಸ್ಕೀಮನ್ನ ನೀನು ಕಚೇರಿ ಅಭಿವೃದ್ಧಿಗಾಗಿ ಹಿಂಬಾಲಕರಿಗೆ ಕಾಮಗಾರಿ ಕೊಡ್ಬೇಕಂತ ನೀವು ನಿನ್ನ ಭಾವನೆನ? ನಾಚಿಕೆ ಆಗ್ಬೇಕಲ್ಲ ನಿನಗೆ ಶಾಸಕರಾದಂತ ಅವ್ರಗ. ಹಿಂಬಾಲಕರಿಗೆ ಕಾಮಗಾರಿ ಕೊಡೋದೇ ಅಭಿವೃದ್ಧಿನ? ಕಳಪೆ ಕಾಮಗಾರಿ ಮಾಡಿ ಲೂಟಿ ಹೊಡೆದೇ ಅಭಿವೃದ್ಧಿನ? ಎಲ್ಲಿ ಶಾಸಕ ನಿನ್ಗ ಘನತೆ ಎತ್ತ ಶಾಸಕರಾಗಿದ್ದಿದ್ರೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದಾಗ, ಹೈಕೋರ್ಟ್ ನಿನ್ನ ಪಿಟಿಷನ್ ವಜಾ ಆದಾಗ ನೀನು ರಾಜೀನಾಮೆ ಕೊಡಬೇಕಾಗಿತ್ತು.